ಗೊತ್ತುಂಟ?
ಹೇಗೆ?
ನಾವೆಲ್ಲ ಪ್ರವೇಶಕ್ಕೆ ಒಂದೊಂದೇ. ನಿಮ್ಮ ಆಡಳಿತ ಹಾಗಲ್ಲ. ನಿಮ್ಮ ಪ್ರವೇಶಕ್ಕೂ ನೋಡಿ ಐದೈದು ಐದು.
ನನಗದೇ ಉರಿತಿರುವುದು ಈಗ.
ಚಿಕ್ಕ ಪಟ್ಟಣವನ್ನು ಕೂಡ ಹೊಸ ಪಟ್ಟಣವನ್ನಾಗಿಸಿ ಬೆಂಕಿ ಬೆಂಕಿಯಾಗಿ ಇಲ್ಲಿ ಮೇಲೆ ಇರ್ತಿರುವ ಹೊಸ ಪಟ್ಟಣದ ಗಂಡು ಯಾರು ಅಂತ ಕೇಳಿದ್ರೆ ಅದು ನೀವು. ವಿಷಯ ಬಿತ್ತ.
ಬೆಂಕಿ ಹಾಕ್ತಿದ್ದು ಈಗ ನಮಗ್ ಬೆಂಕಿ ಬಿದ್ಕೊಂಡ್ಬಿಡ್ತು ಈಗ.
ನನ್ನ ಮಗಳಿಗೆ ಒಪ್ಪುವಂತ ವರ ಬೇಕಲ್ಲ. ಹಾ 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 ಆಲೋಚಿಸಿದ್ದೇನೆ. ಯಾರಲ್ಲಿ ದೂತ? ಓಡು. ಏ ಏ ಏ ದೂತ, ತಿರುಗು ತಿರುಗು,
ತಿರ್ಗಿದ್ನಲ್ಲ.
ಬಾ.
ಅನ್ನೋದವ್ರೆ ಓಡನ್ನೋದವ್ರೆ, ಯಾರಿಗೆ ಬೇಕಿಲ್ಲ ಆಗ್ಲಿ.
ಎಂತದ್ದು ನಿನ್ನ ಹಿರಿಯರ ಹರಕೆ ಉಂಟ ಹೀಗೆ ಅಲ್ಲಿವರ ತನಕ ಹೋಗಿ ಬರ್ತೇನೆ ಅಂತ?
ಅದಲ್ಲ ಅಮ್ಮ, ಬಾ ಅಂತ ಕರೆದ್ರಿ ಬಂದೆ, ಓಡು ಅಂತ ಕರೆದ್ರಿ ಓಡ್ದೆ.
ಮತ್ತೆಂತದ್ದು? ಆ ಆ
ಈಗ ಅವ ಓಡ್ತಾ ನೋಡಿ. ವಿಷಯ ಅದಲ್ಲ.
ಅದೇ ನೀನು ಓಡಿದ್ದು ನೋಡಿ ಅವನು ಓಡುವುದಕ್ಕೆ ಪ್ರಾರಂಭ ಮಾಡಿದ್ದು, ಬಹುಶಃ ಏನೋ ಆಗಿದೆ ಅಂತ.
ಆಹಾ.
ಆ ಆ
ಅಂದ್ರೆ ಎಲ್ಲಿಗೆ ಅಂತ ಕೇಳಿದ್ರೆ ಅದು ಅಧಿಕ ಪ್ರಸಂಗ ಆಗುದಿಲ್ವಾ?
ಹಾ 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 ಅದಕ್ಕೆ
ಸರಿ ಇದ್ದವ್ರ ಹತ್ರ ಹತ್ರ ಕೇಳ್ಬೋದು ಎಲ್ಲಿಗಂತ.
ಅಲ್ಲ, ನೀನು ದೊಡ್ಡ ಅಧಿಕ ಪ್ರಸಂಗ ಅಂತ ಮತ್ತೆ ಪ್ರತ್ಯೇಕವಾಗಿ ಹೇಳಬೇಕಾ?
ನಿಮ್ಮೆದ್ರ ಅಮ್ಮ.
ನಿನ್ನ ಸಾಲೆ ಅಂದ್ರೆ ನಾನು ಅದೇ ಅಂತ ಹೇಳುವುದ ನೀನು?
ಆಹಾ, ನಿಮ್ಮೆದ್ರ ನಮ್ದು ನಡೀತದೆ.
ಹಾ ಹಾ ಹಾಗೆ ತಿಳ್ಕೊ.
ಹೌದಮ್ಮ.
ಅಯ್ಯ, ನೀನು ಒಂದು ನೆಲೆಯಲ್ಲಿ ಹೇಳಿದ್ದು ಸರಿಯೇ.
ಓ, ಯಾಕಮ್ಮ?
ಹೋಗು ಎಂದಾಗ ನೇರವಾಗಿ ಪ್ರಶ್ನೆ ಮಾಡಿದ್ದು ಓಡಿದೆಯಲ್ಲ,
ನೇರ ಹೋಗುವುದೇ ನೇರ ದಿಟ್ಟ ನಿರಂತರ ತಡೆರಹಿತ.
ಆದ್ರೆ ಹೋಗಿ ಏನು ಮಾಡ್ತೀಯ?
ಯಾರು ಗೊತ್ತುಂಟು, ಹೋಗಂದದ್ದು ಹೋಗುದಷ್ಟೇ
ಒಂದು ಗುರಿ ಇಲ್ಲದೆ ಹೋದ್ರೆ ಏನ್ ಪ್ರಯೋಜನ ಇದೆ?
ಅಲ್ವಮ್ಮ?
ಎಲ್ಲಿಗೆ ಅಂತ ಕೇಳಬೇಕಿತ್ತು ನೀನು.
ಸರಿ ತಾಯಿ,
ನೀನು ಹೋಗಬೇಕಾದ್ದು ಕರೆದದ್ದ ನಿನ್ನನ್ನ ಬೈಲಿ.
ಕರೆದದ್ದು ಯಾಕಮ್ಮ? ಅಮ್ಮ.
ಹೌದೇನು?
ಏನಮ್ಮ?
ನನ್ನ ಮಗಳಾಗಿರುವಂತಹ ಮಾಲಿನಿಯನ್ನ ಇತ್ತೀಚೆಗೆ ನೋಡಿದ್ದೀಯೇನು?
ಇತ್ತೀಚೆಗಂತ ಅಂತ ನಾ ದಿವಸ ಅದೇ ಕೆಲಸ ಮಾಡುದಲ್ಲ, ನೋಡ್ತಾ ಇರು.
ಹೌದಾ?
ಹೌದಮ್ಮ.
ಹೇಗಿದ್ದಾಳು ನನ್ನ ಮಗಳು?
ನಿಮ್ಮ ಮಗಳು ಮುಂಚೆ ಚಿಕ್ಕ ಪ್ರಾಯದ ಬಾಲೆ ಚದುರೇ ಆಗಿದ್ಲು, ಈಗ ಬೆಳೆದು ಬೆಳೆದು ಒಳ್ಳೆ ಕುದುರೆ ಹಾಗಾಗಿದ್ದಾಳಮ್ಮ.
ಬಾರಿಸಿ ಬಿಟ್ಟೇನು? ಎಂತದ್ದು ನನ್ನ ಮಗಳನ್ನ ಕುದುರೆ ಅಂತ ಹೇಳುವಂತ?
ಪ್ರಾಸಕ್ಕೊಂದಿರ್ಲಿ ಅಂತ ಸೇರಿಸಿ.
ಅಂದರೆ ಈಗ ನನ್ನ ಮಗಳು ಷೋಡಶಿ.
ಅಲ್ಲಪ್ಪ, ಚಪ್ಪೆ
ನನ್ನ ಮಗಳು ಷೋಡಶಿ.
ಸೋಡ ಚಪ್ಪೆ ಅಮ್ಮ, ಯಾರ ಹತ್ರ ಬೇಕಾದ್ರೂ ಕೇಳಿ. ಅಣ್ಣ ಸತ್ಯ ಹೇಳಿ, ನೀವು ಕುಡಿತಿದ್ರಲ್ಲ ಸೋಡ ಚಪ್ಪೆಯ ಶೀಯ?
ಷೋಡಶಿ.
ಸೋಡ ಚಪ್ಪೆ.
ಸೋಡ ಚಪ್ಪೆ.
ಏನ್ ಸಿಹಿ ಇಲ್ವಾ?
ನೀವ್ ಹೇಳಿದ್ದಲ್ಲ ಸೋಡ ಸಿಹಿ ಅಂತ.
ನಿನ್ನ ತಲೆ ಕುಡಿಯುವುದನ್ನ ಪಾನೀಯವನ್ನು ಹೇಳಿದ್ದಲ್ಲ ನಾನು.
ಮತ್ತೆ
ನನ್ನ ಮಗಳು ಈಗ ಚಿಕ್ಕ ಪ್ರಾಯದ ಬಾಲೆ ಅಲ್ಲ, ಪ್ರಾಯ ಸಮರ್ಥಳು.
ಮತ್ತೆ ಅಂದ್ರೆ ಷೋಡಶಿ ಅಂದ್ರೆ
ಅಂದ್ರೆ 16 ವರ್ಷ ತುಂಬಿತು.
ಅಷ್ಟು ಬೇಗ ಅಷ್ಟು ವರ್ಷ ಆಗೋಯ್ತಮ್ಮ.
ಆಹಾ, ನನ್ನ ಮಗಳಿಗೆ ಪ್ರಾಯ ಬಂದಿದೆ, ಅವಳಿಗೊಂದು ಮದುವೆ ಮಾಡಿಸಬೇಕು ಅಂತ ಯೋಚಿಸಿದ್ದೇನೆ, ಆದ್ದರಿಂದ ನಿನ್ನನ್ನ ಕರೆದೆ.
ಅಲ್ಲಿ ನನ್ನ ಯಾಕೆ ಕರೆದ್ರಿ? ಹೌದಮ್ಮ. ಓ ಭಾಗವತ್ರೆ, ನಿಜವಾಗಿಯೂ ಭಾಗ್ಯ ಅಂತ ಹೇಳಿದ್ರಿ ಇದು ಸ್ವಾಮಿ.
ಹ್ಮ್. ಹಾ.
ಮನೆ ಕೆಲಸದವನಿಗೂ ಇಂಥ ದೊಡ್ಡವ್ರ ಮನೆ ಸಂಬಂಧ.
ಅಲ್ವಾ?
ಇವರ ಮಗಳನ್ನು ನಾ ಮದುವೆ ಆದ್ರೆ ಇವ್ರು ನಂಗೆ ಏನಾಗಬೇಕು?
ಹ್ಮ್.
ಅತ್ತೆ ಅತ್ತೆ ನನ್ನತ್ತೆ, ನಿನ್ ಮಗಳನ್ನು ಕೊಡ್ತೀಯ ನನ್ನತ್ತೆ. ಅತ್ತೆ ಅತ್ತೆ ನನ್ನತ್ತೆ, ಮಗಳು ಯಾವಾಗ ಬರ್ತೀಯ ನನ್ನತ್ತೆ, ಯಾವಾಗ ಬರ್ತೀಯ, ಎಷ್ಟೊತ್ತಿಗೆ ಬರ್ತೀಯ, ಬೇಗ ಹೇಳು ನನ್ನತ್ತೆ. ಅತ್ತೆ ಅತ್ತೆ ಓ ಮುದ್ದು ಅತ್ತೆ ಅತ್ತೆ.
ಏ ಕತ್ತೆ,
ಅತ್ತೆ ಅತ್ತೆ ಅತ್ತೆ, ನಿನ್ನ ಮಗಳನ್ನ ನಾನು ಕೊಡ್ತೀಯ ಅಂತ ಹೇಳಿದ ಕ್ಷಣ ಮನಸ್ಸಿಗೆ ಬಹಳ ಸಂತೋಷ ಆಯ್ತತ್ತೆ. ಯಾವಾಗ ಮಗಳನ್ನು ಕೊಡ್ತೀಯತ್ತೆ, ಎಷ್ಟೊತ್ತಿಗೆ ಮದುವೆ ಮಾಡ್ತೀಯತ್ತೆ, ಬಹಳ ಕಾತುರತೆಯಿಂದಿದ್ದೇನೆ, ಹೇಳತ್ತೆ.
ಎಷ್ಟೆಷ್ಟು ಹೊತ್ತಿಗೆ ಯಾರ್ಯಾರು ನಿನ್ನ ಮೈ ಮೇಲೆ ಬರ್ತಾರೆ ಅಂತ ಹೇಳುವುದು ಕಷ್ಟ.
ಅಂದ್ರೆ ಅಷ್ಟು ಭಾವೋದ್ವೇಗಗೊಂಡದ್ದು.
ಮಗಳಿಗೊಂದು ಮದುವೆ ಆಗಬೇಕು, ಆದ್ದರಿಂದ ನಿನ್ನನ್ನು ಕರೆದೆ ಅಂತ ಹೇಳಿದ್ರೆ, ಏ ಈ ಹಣೆ ಬರಗೆಟ್ಟವನೇ, ನೀನೇನು ನಿನ್ನ ಹಣೆ ಬರ ಎಂತದ್ದು?
ಅದೇ ಯಾಕಮ್ಮ
ನನ್ನ ಮಗಳನ್ನ ಮದುವೆ ಆಗುವಂತ ಒಂದು ಆಸೆ ನಿನಗೆ?
ಅಂದ್ರೆ ಮದುವೆಗೆ?
ನೀನ್ ಯಾರು? ನಮ್ಮ ಊಳಿಗದ ಆಳು ನೀನು, ಅಂಥದ್ದೆಲ್ಲ ಆಸೆ ಇಟ್ಕೊಳ್ಬೇಡ.
ಹೌದಮ್ಮ. ಅಂದ್ರೆ ಮದುವೆಗೆ ಜನನ ಅಲ್ವಾ? ಮತ್ತೆ
ಮದುವೆ ಆಗುವಾಗ ಆಗಬೇಕಂತ ಎಲ್ಲ ಕೆಲಸ ನಿನ್ನದು.
ನಂಗೆ ಅರ್ಥವೇ ಆಗ್ಲಿಲ್ಲ. ಅಂದ್ರೆ ಮದುವೆಗೆ ಜನನ ಅಲ್ಲ, ನಾನು
ಆಹಾ, ಕೆಲಸಕ್ಕೆ
ಮದುವೆ ಆದ್ಮೇಲೆ ಕೆಲ್ಸಕ್ಕ ಇಲ್ಲ ಮದುವೆಗಿಂತ ಮುಂಚಿರುವ ಕೆಲ್ಸಕ್ಕ?
ಏ
ನೀವು ಬಿಡಿಸಿ ಹೇಳಿ, ನಂಗೆ ಸರಿ ಗೊತ್ತಾಗಬೇಕು.
ಎಂತ ಅಲ್ಲ, ನೀನ್ ಹೇಳಿದ್ರ ಅರ್ಥ ಎಂತದ್ದು?
ಮದುವೆಗಿಂತ ಮುಂಚಿರುವ ಕೆಲಸ ಅಂತ ಹೇಳಿದ್ರೆ ಚಪ್ಪರ ಹಾಕಬೇಕು, ಶೃಂಗಾರ ಮಾಡಬೇಕು.
ಹ್ಮ್
ಮದುವೆ ಆದ್ಮೇಲಿರುವ ಕೆಲಸ ಅಂದ್ರೆ ಊಟ ಮಾಡಿರುವ ಬಾಳೆ ಎಲ್ಲ ತೆಗೆಯುವುದು, ಕಟ್ಟಿರುವ ಚಪ್ಪರವನ್ನೆಲ್ಲ ತೆಗೆಯುವುದು.
ಹ್ಮ್ ಹ್ಮ್ ನೀನು ಊಟ ಮಾಡೋದು ಹೇಗೆ?
ನೀವು ಸರಿ ಹೇಳಿ, ಯಾವ ಕೆಲಸಕ್ಕೆ? ನಾ ಕೊಯ್ಯಲ್ಲಮ್ಮ.
ಅಲ್ಲ, ಕೈಯಲ್ಲಿ ಹೌದು, ಹೀಗೆ ತೆಗೆದು ಬಾಯಿಗೆ ಹಾಕ್ತೀಯಾ ಅಥವಾ ಹೀಗೆ ತೆಗೆದು ಹೀಗೆ ತಂದು ಬಾಯಿಗೆ ಹಾಕ್ತೀಯ?
ಹಾಕ್ಬಿಡಿ, ಒಮ್ಮೊಮ್ಮೆ ನಾ ಹೀಗೆಲ್ಲ ಹೋಗ್ಬಿಟ್ಟ ಮಾಡುದು.
ಯಾವ ಜಾತಿ ನೀನು? ಆ ಜಾತಿ ಹಾಗೆ ಬಾಯಿ ಹಾಕ್ಲಿಕ್ಕೆ?
ರಕ್ಕಸರ ಜಾತಿ, ನಾವು ಊಟ ಮಾಡುವುದೇ ಹೇಗಂತಿಲ್ಲ ನಮ್ಗೆ.
ನೋಡು, ಮದುವೆ ಮೊದಲು ಆಗಬೇಕಂತ ಕೆಲಸವೂ ಆಗಬೇಕು, ಹೊಣೆಗಾರಿಕೆ.
ಅಮ್ಮ, ನಂದೇ ಹೊಣೆಗಾರಿಕೆ. ಹಾ
ಮದುವೆ ನಂತರವೂ ನಿನ್ನದೇ ಹೊಣೆಗಾರಿಕೆ.
ಸರಿ ಅಮ್ಮ, ಹಾಗಾದ್ರೆ ನಾನೀಗ ಮಾಡ್ಬೇಕಾದದ್ದೇನು?
ಹಾ ಅಯ್ಯ, ಹುಡುಗ ಯಾರು ಗೊತ್ತಾ?
ಓ ಹಾ, ಹುಡುಗ ನಂಗೆ ಗೊತ್ತಾಯ್ತು.
ಹಾ, ಯಾರು?
ಹುಡುಗ ಮತ್ತೆ ಯಾರು ಅಲ್ಲ, ಇವರೆಲ್ಲ.
ನೀನಂತ ಹೇಳ್ಬೇಡ, ಯಾರು
ಅವ್ರ ನಾಚಿಕೆ ನೋಡಿ, ಅವರೊಂದು ಛಾಪು ನೋಡಿ ಕೂತ್ಕೊಂಡದ್ದು ಆಗ್ಲಿಂದ. ಅಣ್ಣ, ನಿಮ್ದೊಂದು ಯೋಗವೇ ಒಳ್ಳೆ ಹುಡುಗಿ ಅವರಲ್ವಾ?
ನೋಡು. ಹಾಗೆ ಹೇಳಿದ್ದೇ ತಡ, ಆ ಕೆಂಪು ಕೆಂಪಲ್ಲಿ ಹೇಗೆ ತೋರ್ತದೆ.
ಅವರಲ್ವೇ?
ಏಯ್, ಅವ್ರು ಕಡಿಮೆ ಅಂತ ಹೇಳುದಲ್ಲ,
ಅವ್ರು ಹೆಚ್ಚೆ, ನಮ್ಮವರೇ ಅವರು.
ನಮ್ಮ ಮಗಳಿಗೆ ಸರಿಯಾದಂತ ಗಂಡು ಅಂತ ಹೇಳಿದ್ರೆ ಇಲ್ಲಿ ಯಾರು ಇಲ್ಲ.
ಅವರಲ್ಲ, ಮತ್ತೆ ಎಲ್ಲಿದ್ದಾರೆ?
ಹಾ ಹಾ, ನೀನೀಗ ಕೆಳಗೆ ಹೋಗ್ಬೇಕು.
ಮತ್ತ
ಕೆಳಗಂದ್ರೆ ಎಲ್ಲಿಗೆ?
ಎಲ್ಲಿಗೆ?
ನೀನು ಪಾತಾಳಕ್ಕೆ ಹೋಗಬೇಕು.
ನಾನೀಗ ಪಾತಾಳಕ್ಕೆ ಹೋಗಬೇಕು. ಪಾತಾಳ.
ಅಲ್ಲಿಯ ಅಧಿಕಾರಿ ವರವಿದ್ಯುನ್ಮಾಲಿ.
ವಿದ್ಯುತ್ ಮಾಲಿ ಆ ಕಡೆ ಎಲ್ಲ ಹಾಕಿದ್ದಾರೆ.
ನೆಂತಲೆ ನಿನ್ನದು ವಿದ್ಯುನ್ಮಾಲಿ.
ವಿದ್ಯುತ್ ಮಾಲಿ.
ವಿದ್ಯುನ್ಮಾಲಿ.
ಅವನೇ.
ವಿದ್ಯುನ್ಮಾಲಿ ಎನ್ನುವಂತ ಅರಸನನ್ನ ಕಂಡು ವಿಚಾರವನ್ನು ನೀನು ತಿಳಿಸಬೇಕು.
ಕಂಡು ಸರಿಯಮ್ಮ.
ದಿತಿದೇವಿಯವರು ತನ್ನ ಮಗಳಂತ ಮಾಲಿನಿಯನ್ನ ನಿಮಗೆ ಕೊಟ್ಟು ಮದುವೆ ಮಾಡಬೇಕು ಎನ್ನುವ ಹಾಗೆ ತೀರ್ಮಾನಿಸಿದ್ದಾರೆ.
ನಮ್ಮ ಅಮ್ಮನಿಗೆ ನಿಮ್ಮ ಮೇಲೆ ಮನ್ಸಾಗಿದೆ, ನಿಮ್ಗೆ ಅವ್ರ ಮೇಲೆ ಮನ್ಸಾಗಿದೆ, ಆ ಮಗಳನ್ನು ಕೊಡ್ಲಿಕ್ಕೆ.
ಹುಡುಗ ಆದೀತು ಅಂತ ಹಾ ಹಾ, ನಿಮಗೆ ಇಷ್ಟ ಇದ್ರೆ
ಹೌದಮ್ಮ, ಆಯ್ತು. ಕಷ್ಟಪಟ್ಟು ಬನ್ನಿ.
ಮದುವೆ ಆಗ್ಲಿಕ್ಕೆಲ್ಲ ಕಷ್ಟಪಟ್ಟು ಬರುವುದು.
ಅಲ್ಲ, ಇಷ್ಟ ಇದ್ರೆ
ಇಷ್ಟ ಇದ್ರೆ ಸಂತೋಷದಿಂದ
ಸಂತೋಷದ ಲಾರಿಯೊಳಗೆ ಬನ್ನಿ,
ಲಹರಿ
ಲಹರಿಯೊಳಗೆ ಬನ್ನಿ. ಆಯ್ತಮ್ಮ, ಆಯ್ತು.
ದಿಬ್ಬಣ ಕೂಡಿಕೊಂಡು ಬಾಸಿಂಗ ಕಟ್ಕೊಂಡೇ ಬರಬೇಕು ಅಂತ ಹೇಳಿ.
ಬಾಕ್ಸಿಂಗ್ ಕಟ್ಕೊಂಡು ಬರ್ಲಿಕ್ಕೆ ಹೇಳ್ತೆ ನಮ್ಮ
ಆಯ್ತು, ಹೋಗು. ಏ, ಹೋಗ್ಲಿಲ್ವೇನೋ?
ಅಮ್ಮ ಹೋಗ್ಲಿಲ್ಲ ಅಮ್ಮ.
ಯಾಕೆ? ತುಂಬಾ ಜೋರ. ಮತ್ತೆ
ಇದು ದಾರಿ ಖರ್ಚಿಗೆ.
ದಾರಿ ಖರ್ಚಿಗ?
ಹೌದಮ್ಮ, ಮೊನ್ನೆ ಕೊಟ್ಟದ್ ಮೊನ್ನೆಗಾಯ್ತಮ್ಮ,
ಏ, ಮೊನ್ನೆ ಕೊಟ್ಟಿದ್ದೇನಲ್ಲೋ, ನಿನ್ನೆ ಕೊಡ್ಲಿಲ್ವಾ?
ನಿನ್ನೆ ಕೊಟ್ಟದ್ ನಿನ್ನೆಗಾಯ್ತಮ್ಮ,
ಮಧ್ಯಾಹ್ನ ಕೊಟ್ಟಿದ್ನಲ್ಲೋ?
ಅದು ಮದ್ಯಕ್ಕಾಯ್ತಮ್ಮ.
ಪಾಪಿ ಮಕ್ಕಳೇ, ನಮ್ಮ ಜಾತಿಯವರು ಹಾಳಾದ್ದೇ ಇದರಿಂದ. ಆಯ್ತು, ಅಲ್ಲಿ ಭಂಡಾರಿಯಲ್ಲಿ ಕೇಳು,
ಯಾವ ಭಂಡಾರ? ಭಾಸ್ಕರ್ ಭಂಡಾರ್ರಿ.
ರಾಜ ಭಂಡಾರಿಯಲ್ಲಿ ಕೇಳು, ನಿನಗೆ ವ್ಯವಸ್ಥೆ ಮಾಡ್ತಾರೆ.
ಅವರಲ್ಲಿ ಕೇಳಿದ್ರೆ ನಮೋ ನಮಃ.
ಹೋಗಿ ಬಾ.
ಭಾಗವತ್ರೆ, ಈ ಸಾರಿ ದೊಡ್ಡ ಹೊಣೆಗಾರಿಕೆಯನ್ನು ಹೊತ್ಕೊಂಡವ ನಾನು.
ಹ್ಮ್
ಮದುವೆ ಮಾಡಿಸ್ಬೇಕು, ಮಾಡಿಸ್ಬೇಕಂತಿದ್ರೆ ನಾ ಪಾತಾಳಕ್ಕೆ ಹೋಗಬೇಕು.
ಹ್ಮ್.
ಪಾತಾಳದ ಮಾರ್ಗ ತಿಳಿದಿದೆಯಾ ಸ್ವಾಮಿ?
ಹೊಂಡ ತೋಡ.
ನಾ ಪಾತಾಳಕ್ಕೆ ಹೋಗ್ಬೇಕಾದ್ರೆ ಹೊಂಡ ತೋಡ್ಬೇಕು.
ಹ್ಮ್.
ಆಮೇಲೆ ನಾ ಹೊಂಡದೊಳಗೆ ಇಳುವುದು, ನೀವೆಂತ ಮಾಡ್ತೀರಿ?
ಇಳಿ. ಮಣ್ಣು ಮುಚ್ಚುತ್ತೆ.
ಅಷ್ಟೇ ಯಾಕೆ, ಮೇಲೊಂದು ತುಳಸಿ ಗಿಡ ನಟ್ಟು, ಒಂದು ಹಳೆ ಕೊಡೆ ಇದ್ರೆ ಅದನ್ನಿಟ್ಟು, ಬಾಳೆಕಾಯಿ ಪಲ್ಯ ಮಾಡಿ, ಒಂದ್ ನಾಲ್ಕು ತೂತೊಡೆ ಮಾಡಿ ಕೌಚಿಡಿ.
ಹ್ಮ್ ಹ್ಮ್. ತೂತೊಡೆ.
ಮತ್ತೆ ಅಗತ್ಯವೇ ಇಲ್ಲ.
ಹ್ಮ್ ಹ್ಮ್.
ನಾವು ದಾನವರಲ್ಲವೇ? ಅಣಿಮಾರಿ ಅಷ್ಟೇ ವಿದ್ಯೆಯನ್ನು ಬಲ್ಲವರು.
ಅಲ್ವಾ? ಹೌದಾ? ಹ್ಮ್
ಮಾಯಾ ರೂಪಾಂತರದಿಂದ ಆದಷ್ಟು ಬೇಗ ಪಾತಾಳಕ್ಕೆ.
ನಮಗೆ ಯಾರು ಎಂತದ್ದೇ ಆಗಲಿ ಸೋಮವಾರ ಶನಿವಾರ ಲೆಕ್ಕಕ್ಕೆ ಇಲ್ಲ ಸ್ವಾಮಿ.
ಹ್ಮ್
ಬೇಡುವವರು ಹಿಂಡು, ಇವ್ರು ಹಿಂಡಿಗೆ ಬೆಂಕಿ ಬೀಳ್ಲಿಕ್ಕೆ ವ್ಯವಸ್ಥೆ ಮಾಡ್ತೇನೆ ನೋಡುವ.
ಹ್ಮ್
ಆ ದೇವ,
ಹ್ಮ್ ಹ್ಮ್.
ನೀನು ಕುಲ ಹಾಳಾಗಲಿಕ್ಕೆ ಮುಂದೆ ಬಾ. ಏನ?
ಏನಿಲ್ಲ ಸ್ವಾಮಿ, ಇದು ನನ್ ಪುರ್ಸೊತ್ತಿಲ್ಲ, ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಪುರ್ಸೊತ್ತಿಲ್ಲ.
ಮತ್ತೆ ಯಾಕೆ ಬಂದೆ? ಹಾ, ಇವತ್ತೇನಾದ್ರೂ ನೀವು ಉಳಿಬೇಕು ಅಂದ್ರೆ ಮಗನ ನನ್ನ ಹತ್ರ ಮಾತಾಡ್ಬೇಕು.
ಅದಲ್ಲ, ನಾ ಇಲ್ಲೊಬ್ರನ್ನ ನೋಡ್ಲಿಕ್ಕೆ ಬಂದವ, ನಾನು ನೋಡ್ಕ ಕೇಳ್ತೀನಿ.
ಹಾ, ಯಾರನ್ನ? ಇಲ್ಲಿ ಬಾ. ಯಾರನ್ನ?
ಇದು
ಇದು ಯಾರು ಹೇಳ?
ಹೇಳ್ತ ಸ್ವಾಮಿ, ಇದು ಪಾತಾಳ ಅಲ್ವೇ?
ಹಾ, ನಿನ್ನ ಕರ್ಮ ಪಾತಾಳ.
ಪಾತಾಳ.
ಹಾ
ಇಲ್ಲಿ ವಸ್ತ್ರಮಾನ ಕಾಲದ ಅಧಿಕಾರಿ
ಹಾ, ಪೂರ್ಣ ತೊಳಿಲಿಕ್ಕೆ ಹಾಕ್ತೆ, ತೊಳ್ಕೊಂಡು ಹೋಗು.
ಅದಲ್ಲ,
ವರ್ತಮಾನ ಕಾಲದ ಅಧಿಕಾರಿ.
ಉದ್ದಿನ ಬ್ಯಾಳಿ
ಎಂತ ಬೆಳಿಗ್ಗೆ ತಿಂಡಿ ದೋಸೆಯ?
ಅದಲ್ಲ, ನಾ ಸರಿ ಕೇಳ್ಕ ಬಂದಿದ್ದೆ.
ಮಾಲೆ.
ಕೊಡಿ ಕೊಡಿ.
ನೀನ್ಯಾಕೆ ನಗೆ ಆಡಿದ್ದ?
ನೀವು ನಗಾಡಿದ್ರೆ ಅಂತ ನಾನು ನಗಾಡಿದ್ದು ಸ್ವಾಮಿ.
ಯಾರಾದ್ರೂ ನಗೆ ಆಡಿದ್ರೆ ನೀನು ನಗೆ ಆಡ್ತೆ.
ಬೇರೆಯವರು ನಗಾಡಿದ್ರೆ ನಾನು ನಗಾಡುವುದೇ,
ಯಾರಾದ್ರೂ ಅಳುವುದಕ್ಕೆ ಪ್ರಾರಂಭ ಮಾಡಿದ್ರೆ, ಯಾರಾದ್ರೂ ಅನ್ನದಾನ ಮಾಡಿಸಿದ್ರೆ, ಯಾರಾದ್ರೂ ದೇವ್ರ ಪೂಜೆ ಮಾಡಿದ್ರೆ, ಯಾರಾದ್ರೂ ಹೋಗಿ ಹೊಳೆ ಹಾರ ಆತ್ಮಹತ್ಯೆ ಮಾಡ್ಕೊಂಡ್ರೆ,
ನಾನು ಅಳುವುದೇ. ನಾನು ಅನ್ನದಾನವನ್ನೇ ಮಾಡಿಸ್ತೇನೆ, ನಾನು ದೇವ್ರ ಪೂಜೆಯನ್ನೇ ಮಾಡ್ತೇನೆ. ಪುರ್ಸೊತ್ತಿಲ್ಲ.
ಬೇರೆ ವಿಷಯಕ್ಕೆಲ್ಲ ಭಯಂಕರ ಬಿಡು ಉಂಟು ನಿನಗೆ.
ಹಾಗಲ್ಲ ಸ್ವಾಮಿ, ಅವರು ವಿದ್ಯುನ್ಮಾಲಿ ಅವ್ರು ನೋಡ್ಬೇಕಿತ್ತು.
ಏ, ನೀನು ಹುಡುಕುತ್ತಿರುವ ವೀರ ವಿದ್ಯುನ್ಮಾಲೆ
ಅಡ್ಕೆ ಗೊತ್ತಿದ್ನಾ?
ಅವನಿಗೆ ಹಲ್ಲುದುರೋಗಿದೆ ಅಂತ ಹೇಳಿದ್ದಾರ?
ಅದಲ್ಲ ಸ್ವಾಮಿ.
ಅದಲ್ಲ, ಯಾರನ್ನು ಹುಡುಕುತ್ತಾ ಬಂದೆಯೋ ಆ ವಿದ್ಯುನ್ಮಾಲೆ.
ಅಯ್ಯೋ ಜಿಯೋ, ಲಾಲಿಸಬೇಕು.
ಲಾಲಿಸಬೇಕು ಜಿಯ, ಲಾಲಿಸಬೇಕು ಜಿಯ, ದಾನವರಾಯ ದಾನವರಾಯ, ಲಾಲಿಸಬೇಕು ಜಿಯ. ಶೋಣಿತದಿಂದ ಬಂದೆ ವಾಣಿಯೊಂದನು ತಂದೆ, ಶೋಣಿತವನ್ನು ತಿಂದೆ, ಶೋಣಿತವನ್ನು ತಿಂದೆ,
ಶೋಣಿತದಿಂದ ಬಂದೆ.
ನೀ ಎಂತದ್ದು ತಿಂದೆ ಸುಮ್ಮನೆ?
ಶೋಣಿತದಿಂದ ಬಂದೆ ವಾಣಿಯೊಂದನು ತಂದೆ, ತಕ್ಷಣದೊಳು ಬರಟಿನಿ ಬಿಂದು. ಶಬಾಷ್. ಲಾಲಿಸಬೇಕು ಜಿಯ ದಾನವರಾಯ, ಲಾಲಿಸಬೇಕು ಜಿಯ.
ಎಂತ ಬುದ್ಧಿವಂತ ಕಾಲಂತೂ ನಿನ್ ಜೀವನಕ್ಕೆ ಮುಕ್ತಾಯ ಸಿಕ್ಕುದಿಲ್ಲ, ಕೈಯೆಲ್ಲ ಮುಗಿಸ್ತೇನೆ.
ಲಾಲಿಸಬೇಕು ಚೊಯ್ಯ.
ಚಾಯ್ ನಿನ್ನ ಅಪ್ಪ ಎಲ್ಲ ಚಾಯಾಗಿ ಮಲಗ್ ಸತ್ತಿದ್ನೆ ನಾವ.
ಅದಲ್ಲ, ಲಾಲಿಸಬೇಕು ಜಿಯೋ ಜಿ ಜಿಯ ದಾನವರಾಯ.
ಹಾ ಜಿಯಾ ಹಾ ಜಿಯಾ ಹಾ ನಾನೇ.
ಹೌದು ಪ್ರಭು, ನಾ ನಿಮ್ಮನ್ನೇ ಹುಡ್ಕೊಂಡು ಬಂದವ.
ಯಾಕೆ ಮತ್ತೆ ಮೇಲಿಂದ ಯಾಕೆ ಕೆಳಗೆ ಬಂದೆ?
ನಾ ಇಲ್ಲಿಯವಲ್ಲ, ನಾ ಮೇಲಿಂದ ಬಂದವ. ಶೋಣಿತಾಪುರ, ಅಲ್ಲಿ ನಮ್ಮಮ್ಮ ತಿಥಿ ದೇವಿ
ಹಾ ಹಾ ನಿಮ್ಮ ಅಮ್ಮ. ಓ, ನಿನ್ನ ಅಮ್ಮನ ತಿಥಿ ತಿಥಿಗೆ ಹೇಳಲಿಕ್ಕೆ ಬಂದ್ಯಾ? ಆಗ್ಲಿ ಬರುವ. ಯಾವಾಗ?
ಅವರೆಲ್ಲ ಸ್ವಾಮಿ, ರಕ್ಕಸ ಕುಲಕ್ಕೆ ನಾಯಕಿ
ಹಾ ತಿಥಿ ದೇವಿ ಕೈ ಮುರಿದು ಬಿಸಾಡ್ತೇನೆ ನಿನ್ನ ಪಾಪಿ ಮಗನೇ.
ಕೊಡಿಕೈ ಸರಿ ಹೇಳ್ತೀರಿ. ಹೌದಾ?
ಹಾ ಏನು?
ದಿತ್ಯಮ್ಮ ಇವತ್ತು ನನ್ ಕರ್ದು ಹೇಳಿದ್ದು, ದೂತ ನನ್ನ ಮಗಳಿಗೆ ಪ್ರಾಯ ಬಂದಿದೆ, ನೀವು ಊರ್ ಬಿಡು ಅಂತ ಹೇಳಿದ್ದು.
ಹಾ ನೀ ಅಂತ ಕಾಮುಕನಪ್ಪ ಪಾಪಿ ಮಗನೇ.
ಹಾಗಲ್ಲ,
ಅಂದ್ರೆ ಅವ್ರ ಮಗಳಿಗೆ ಪ್ರಾಯ ಬಂದಾಗ ಊರು ಬಿಡಿಸ್ತಾರೆ ಇನ್ನಂದ್ರೆ. ಹಾ ಹಾ ಹಾಗಾಗಿ ಹಾ ಹಾ ಹಾ
ಅವರ ಮಗಳಿಗೆ ಮದುವೆ ಮಾಡಿಸ್ಬೇಕಲ್ಲ. ಹೌದು ಸ್ವಾಮಿ, ಅಷ್ಟೊತ್ತಿಗೆ ಮಗಳಿಗೆ ಮದುವೆ ಮಾಡ್ಲಿಕ್ಕೆ ಅವರ ಯೋಗ್ಯತೆಗೆ ಸರಿಯಾಗಿರುವಂತ ಹುಡುಗ ಬೇಡವಾ?
ಹಾ ಹೌದು.
ಆಗ ಅಮ್ಮನ ವಿಷಯವಿಗೆ ನಿಮ್ಮ ವಿಷಯ ಬಿತ್ತು ನೋಡಿ.
ಏನಂತೆ?
ಈ ಪಾತಾಳ ಎನ್ನುವುದು ಶೋಣಿತಾಪುರಕ್ಕಿಂತಲೂ ಸಣ್ಣದು, ಹೌದಾ? ನಮ್ಮಮ್ಮ ಆಲೋಚನೆ ಮಾಡಿದ್ ಹೇಗೆ ಗೊತ್ತುಂಟ?
ಏನು?
ಈ ಹಳೆಯದಾದಂತ ಈ ಪಾತಾಳದ ಪಟ್ಟಣ ಇದು ಮಧುವನ.
ಹಾ ಹಾ
ಈ ಚಿಕ್ಕ ಪಟ್ಟಣವನ್ನು ಕೂಡ ಹೊಸ ಪಟ್ಟಣವನ್ನಾಗಿಸಿ ಬೆಂಕಿ ಬೆಂಕಿಯಾಗಿ ಇಲ್ಲಿ ಮೆರೆಯುತ್ತಿರುವ ಹೊಸ ಪಟ್ಟಣದ ಗಂಡು ಯಾರು ಅಂತ ಕೇಳಿದ್ರೆ ಅದು ನೀವು.
ಹಾ
ವಿಷಯ ಅಮ್ಮನಿಗೆ ಬಿತ್ತ.
ಬೆಂಕಿ ಹಾಕ್ತಿದ್ದೀಗ ನಮಗ್ ಬೆಂಕಿ ಬಿದ್ಕೊಂಡ್ಬಿಡ್ತು ಈಗ.
ಹೌದು ಹೌದು.
ಹಾ ಹಾಗಾಗಿ ಹಾ ಹೇಗೆ?
ನಿಮ್ಮ ಆಳ್ವಿಕೆ ಹೇಗೆ? ನಮ್ಮಲ್ಲೆಲ್ಲ ಯಾಕೆ ಗೊತ್ತುಂಟ? ನಾವೆಲ್ಲ ಪ್ರವೇಶಕ್ಕೆ ಒಂದೊಂದೇ, ನಿಮ್ಮ ಆಡಳಿತ ಹಾಗಲ್ಲ.
ಹಾ ಹಾ
ನಿಮ್ಮ ಪ್ರವೇಶಕ್ಕೂ ನೋಡಿ ಐದೈದು ಐದು
ನನಗದೇ ಉರಿತಿರುವುದು ಈಗ. ಹಾ ನಿನಗೆ ಐದಲ್ಲ, ನಿನಗೆ ಡೋಲ ಬಾರಿಸ್ಬೇಕು.
ಹಾಗಲ್ಲ ಬೇಕು. ಹೇಗಾಗಬಹುದು?
ಈಗ ನೋಡಿದ್ನಲ್ಲ ನಾನು.
ಹಾಗಲ್ಲ ಸ್ವಾಮಿ, ನಿಮ್ಮ ಪ್ರಚಾರ ನಮ್ಮೂರಲ್ಲಿ ಹೇಗುಂಟು?
ಹೇಗೆ?
ಕೆಲವರೆಲ್ಲ ನಿಮ್ಮನ್ನು ಹೊಗಳುವುದು ಅಖಿಲಾಂಡ ಕೋಟಿ ಬೋಳಮಂಡಿ ನಾಯಕರು,
ಹಾ ನನ್ನ ತಲೆ ಕೂದಲು ಉದುರಿದಂತ ಯಾರಾದ್ರೂ ಹೇಳಿದ್ದಾರ? ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ.
ಅರಿತಿ ಮೀರ ಮಾರ್ತಾಂಡ ಅನ್ನಚರ್ಕಿ ಮಾರ್ಕತ್ತಿಂದ.
ನನಗೆ ಖರ್ಚಿಗಿಲ್ಲ ನೋಡು, ಅನ್ನೆಚ್ಚರಿಕೆ ಮಾಡ್ಕತೀನಿ ನೋಡು.
ಅದಲ್ಲ ಸ್ವಾಮಿ, ಅನ್ನ ಅಷ್ಟು ಅರಿತಿ ಮೀರ ಮಾರ್ತಾಂಡ ಮಳ್ಳರಿಗೆ ಮಳ್ಳ ಜಗಮೊಳ್ಳ
ಹಾ ನೀನು ಸಂತಾನದವರು, ನೀನು ಕಳ ಜಗಮಲ್ಲ
ಕಲ್ಲರಿಗೆ ಕದನ ಕೋಲ ಕೊಕ್ಕ ಕೋಲ ಕದನ
ಹೋದ. ನಮಗೂ ಕರ್ಮ ಸರಿ ಮಾಡ್ಲಿಕ್ಕೆ ಬರ್ತಿಲ್ಲ.
ಕದನ ಕೋಲಾಹಲ ವೈರಿಗಜ ತಿಮ್ಮ ವೈರಿಗಜ ಸಿಂಹ ಸ್ವರೂಪ.
ಅಜ್ಜ ಸಿಂಹ
ಹೌದು, ಈ ರೀತಿಯಾಗಿ ಹೊಗಳ್ತಾ ಇದ್ದಾರೆ ಸ್ವಾಮಿ.
ಸರಿ.
ಅಷ್ಟೇ ಅಲ್ಲ, ನಮ್ಮೂರಲ್ಲೆಲ್ಲ ನೋಡ್ಬೇಕು, ನಿಮ್ದೊಂದು ಭಾವಚಿತ್ರಕ್ಕೆ ಕೆಂಪು ಹೂವಿನ ಮಾಲೆಯನ್ನು ಹಾಕಿ ಕಾಯಿ ಕಡಿಯನ್ನು ಒಡೆದು ಪೌಂಚಿಟ್ಟು ಕೈಯಲ್ಲಿ ಉದ್ಬತ್ತಿ ಹಿಡ್ಕೊಂಡು ಆ ತೆಂಗಿನಕಾಯಿ ಹಿಡ್ಕೊಂಡು ಕೆಲವರೆಲ್ಲ ಹೇಳುದು ತೆಂಗಿ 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 ತೆಂಗಿ.
ಏನು? ಹಾ ಅಂದ್ರೆ ನಾನು ಹೋಗಿದ್ದೆ ಅಂತ ಯಾರಾದ್ರೂ ಹೇಳಿದಾರ?
ಅದು ತೆಂಗಿನಕಾಯಿ ಅಲ್ಲ, ಅದು ಹಿಡ್ಕೊಂಡು ನಿಮ್ಮ ಭಾವಚಿತ್ರದ ಎದುರು ತೆಂಗಿ ತೆಂಗಿ ತೆಂಗಿ.
ಹಾ ಏ ನಿನಗೆ ಬೇಕಾದೊಂದು ಸಿಗುವುದಿಲ್ಲ ಪಾಪಿ ನಿನಗೆ.
ಮತ್ತೆ ಮಾಡುದು ಅಂದ್ರೆ ನಿಮ್ಮನ್ನು ದೇವತಾ ಸ್ಥಾನಕ್ಕೆ ಏರಿಸಿ ಅವರು ಪೂಜಿಸ್ತಿದ್ದಾರೆ ಪ್ರಭು.
ಕರ್ಮ ನಿನ್ನದು. ಹಾಗೆ.
ಹೌದೌದು. ಇಷ್ಟೆಲ್ಲ ವಿಷಯ ನಮ್ಮಮ್ಮನಿಗೆ ಗೊತ್ತಾಯ್ತಾ? ಆಗ ಅವರು ಆಲೋಚನೆ ಮಾಡೋದೇನು ಗೊತ್ತುಂಟ?
ಏನು?
ಮಾಲಿನಿ ದೇವಿಗೆ ಸರಿಯಾದ ವರ ಯಾರು ಅಂತ ಕೇಳಿದ್ರೆ ಅದು ನಾ ಸರಿ ಹೇಳ್ತೇನೆ ಪ್ರಭು, ಅದು ನೀವು. ಹಾಗಾಗಿ ಆದಷ್ಟು ಬೇಗ ನೀವು ನಮ್ಮಲ್ಲಿಗೆ ಹೊರಟು ಬರಬೇಕು. ಅಷ್ಟೇ ಅಲ್ಲ, ಇನ್ನೊಂದು ವಿಷಯ ಉಂಟು.
ಏನು?
ನಮ್ಮ ಮಾಲಿನಿ ಅಮ್ಮನಷ್ಟು ಚಂದದ ಹುಡುಗಿ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ನೀವು ಅವರನ್ನು ಮದುವೆ ಆದ್ರೆ ನಮಗೆಲ್ಲರಿಗೂ ಸಂತೋಷ. ಆದಷ್ಟು ಬೇಗ ಬರ್ಬೇಕಂತ ಕೇಳೋದು.
ಅಷ್ಟು ಚಂದವ?
ಚಂದದ ಹುಡುಗಿ.
ಚಂದವ?
ನಿಮ್ಮ ಸಂತೋಷದ ಉದ್ಗಾರದೊಳಗೆ ನನ್ನ ಬೆನ್ನು ಹೋಗ್ತದೆ.
ಸಂತಸದ ಲಹರಿ.
ಹೌದು ಪ್ರಭು, ಸತ್ಯ ಹೇಳ.
ಹೇಳು.
ಮಾಲಿನಿ ದೇವಿಯಷ್ಟು ಚಂದದ ಹುಡುಗಿ ನೀವು ಈ ರೇಳು ಲೋಕದಲ್ಲೂ ಹುಡುಕಿದ್ರು ಸಿಗ್ಲಿಕ್ಕಿಲ್ಲ. ಹಾಗಾಗಿ ನಾ ಹೇಳುವುದೆಂತ ಗೊತ್ತುಂಟ?
ಏನು?
ಮಾಲಿನಿಯ ಸೌಂದರ್ಯವನ್ನ
ಒಮ್ಮೆ ನೋಡಿದರೆ ಮತ್ತೊಮ್ಮೆ, ಮತ್ತೊಮ್ಮೆ ನೋಡಿದರೆ ಮಗದೊಮ್ಮೆ, ಮಗದೊಮ್ಮೆ ನೋಡಿದರೆ ಮತ್ತು ಹತ್ತು ಹಲವು ಬಾರಿ ನೋಡಬೇಕಾದ ರೂಪರಾಶಿ. ಕುಳಿತಿರುವ ಕುಶಲರೇ, ನಿಂತಿರುವ ನಿಪುಣರೇ, ಅತ್ತಿಂದಿತ್ತ ಓಡಾಡುವ ಪುಟಾಣಿ ಮಕ್ಕಳೇ, ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ. ಬನ್ನಿ ಬನ್ನಿ ಬನ್ನಿ, ಹಿಂದೆ ಬನ್ನಿ.
ನೀ ಮತ್ತೇನಾದ್ರೂ ಬಂದು ಸತ್ಯ ನಮ್ಮ ಪ್ರಚಾರಕ್ಕೆ ಜನ ಬೇಕಿತ್ತು.
ಯಾಕೆ?
ನೀನು ಇದೇ ಮಾಡುದಲ್ಲ ತಮ್ಮ, ಇದೆಲ್ಲ ಬಿಡ, ಯಾಕೆ ಸುಮ್ಮನೆ?
ಹೌದಲ್ಲ, ಸರಿ. ಹಾಗೆ ಮಾಡಿ.
ಬಳಿರ ಶಹಬಾಸು ಅಂತೇಳಿ ಬೆನ್ನು ಚಪ್ಪರಿಸಿದ ಯಾಕೆ ಗೊತ್ತಾ?
ಯಾಕೆ?
ಮಾಲಿನಿ ದೇವಿಯ ಕುರಿತಾಗಿ ಹೇಳಿದೆ.
ಹೌದೌದೌದು.
ಹೌದೇನೋ?
ಹಾ.
ಆ ರೀತಿ ಚೆಲುವಿಕೆ ಏನು, ಅಂತಃಪುರ ತೂರ್ತಿ ಏನು, ಪ್ರಪಂಚದಲ್ಲಿ ರತಿದೇವಿಯ ರೂಪವನ್ನು ಮುಗಿಲಿಸುವಂತ ಆ ರೂಪವತಿ ಏನು? ಹೌದು, ಅವಳನ್ನು ಮದುವೆ ಆಗ್ಬೇಕಾ?
ನೀವು ನನ್ನ ಕೈ ಹಾಕಿದ್ದು.
ಅಯ್ಯೋ, ಕ್ಷಮೆ ಇರಲಿ ಪುಣ್ಯಾತ್ಮ.
ಹಾ.
ಪರಿಸಬೇಕಾಕೆಯ ಮಂದಗಮನೆ, ಕಳಹಂಸ ಗಮನೆ.
ಹೌದೌದು. ಹಾ. ಮತ್ತೆ?
ಅವಳನ್ನು ಮದುವೆ ಆಗಬೇಕು, ಸಂಸಾರವನ್ನು ಸಾಗಿಸಬೇಕು, ಹಲವು ಮಕ್ಕಳಿಗೆ ನಾನು ತಂದೆಯಾಗಬೇಕು.
ಹಾ. ಹೌದು ಪ್ರಭು. ನೀವು ಹಲವು ಮಕ್ಕಳ ತಂದೆ ಆಗಬೇಕು.
ಹಲವು ಮಕ್ಕಳ ತಾಯಿ ಬೇರೆ ಉಂಟಾ?
ಹ್ಮ್ ಹ್ಮ್ ಹ್ಮ್.
ಹೇ, ವಂಶವನ್ನು ಏಳಿಗೆಗೊಳಿಸಬೇಕು.
ನಮ್ಮ ರಕ್ಕಸ ಕುಲ ಎನ್ನುವುದು ಉದ್ಧಾರ ಆಗಬೇಕು. ಇನ್ನೂ ಹೇಳ.
ನಾನು ಇಂಥದ್ದನ್ನು ಹುಡುಕ್ತಾ ಇದ್ದೇನೆ. ಯಾಕೆ?
ಹಾ.
ಮಾಲಿನಿ ದೇವಿಯ ಫಲ ನಮ್ಮ ಒಟ್ಟಿಗೆ ಸೇರಿತು ಅಂತ ಆದ್ರೆ ನಮ್ಮ ಮುಂದೆ ನಿಲ್ಲುವ ಭಟರು ಮತ್ತೊಬ್ಬರಿರ್ಲಿಕ್ಕಿಲ್ಲವೇ ಇಲ್ಲ.
ಹಾ. ಹೌದು ಪ್ರಭು.
ಆ ಆ
ಎಲ್ಲಿವರೆಗೆ ಅಂತ ಕೇಳಿದ್ರೆ, ಚಂದದಲ್ಲಿ ಚಂದ ಯಾರು ಅಂತ ಕೇಳಿದ್ರೆ ಸ್ವರ್ಗಲೋಕದ ಆಫೀಸರ್ ಸ್ತ್ರೀಯರು.
ಹೇ, ನಿನ್ ಕರ್ಮ ಸಾಯಿ ಮಾರ ನೀನು.
ಸ್ವರ್ಗಲೋಕದ ಅಪ್ಸರ.
ಅಪ್ಸರ ಸ್ತ್ರೀಯರು.
ಹೌದೌದು.
ಆ
ಮಾಲಿನಿ ಅಮ್ಮ ಮತ್ತೆ ಇದ್ದಾರೆ ಸ್ವರ್ಗಲೋಕದಲ್ಲಿ.
ಆ ಆ
ಯಾರು? ಆ ಲಂಬಾಣಿ ನಾರಿಯರು.
ನಿನ್ನ ಮನೆ ಮರಗಳ ಕೆಲಸಕ್ಕೆ ಬಂದಿದ್ರು ಅವರು.
ಅವರೆಲ್ಲ ಲಂಬಾಣಿ, ಲಂಬಾಣಿ,
ನೀ ಪುನಃ ಅಂಥವ್ರದೇ ಕಂಡು ಸಾಯಿ ನೀನು. ರಂಬಾದಿ ನಾರಿಯರು. ಹಾ ಹಾ, ಪಾಪ ಅವ್ರು ಕೇಳಿದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಎಲ್ಲಿಯ ಲಂಬಾಣಿ ಸ್ತ್ರೀಯರು, ಎಲ್ಲಿಯ ರಂಬಾದಿ ನಾಟ್ಯರು.
ರಂಬಾದಿ ನಾರಿಯರು. ಅವರನ್ನು ತಕೊಂಡು ಇರ್ಲಿ ಪ್ರಭು, ಸೆಕೆ ಒಳಗೆ ಸ್ವಲ್ಪ ತಡವರಿ.
ಶಕೆ ಮೈಗೆ ಹಾಕ್ಬೇಕು, ಬಾಯಿಗೆ ತಂದ ಕರ್ಮ.
ಹುಲ್ಲಿಗೂ ಹಾಕ್ತಿದ್ರು ಪ್ರಭು.
ನಿನ್ಗೆ ಎಲ್ಲೆಲ್ಲ ಆಗ್ತಾ ಗೊತ್ತಾಗುದಿಲ್ಲ ಹೇಳ. ಹಾ,
ಹಾ, ಅವರನ್ನು ತಂದು ಇವರು ಕಾಲಿ ಕಟ್ಟಬೇಕು.
ಅಂತ ಚಲುವೆ ವರಿಸ್ತೇನೋ, ನನ್ನ ಒಳಗೆ ಆಗಿಸಿಕೊಳ್ತೇನೆ.
ಮತ್ತೆ ಹಾ, ಹೌದು ಪ್ರಭು.
ಏ, ಸಕ್ಕರೆ ತಿಂತೇನೋ? ಸಕ್ಕರೆ ಕಾಯಿಲೆ ಉಂಟಾ?
ಅದಿಲ್ಲ
ಹಾಗಾದ್ರೆ ಒಂದು ಮೂಟೆ ಸಕ್ಕರೆ ಬಾಯಿ ಹಾಕ್ಲಿಕ್ಕೆ ನಾವು ಮಲ್ಕೋದು.
ಪ್ರಭು.
ಏನು?
ನಿಮ್ಮಲ್ಲಿ ಒಂದು ಮೂಟೆ ಸಕ್ಕರೆ ಉಂಟಾ?
ಹೌದು, ಕೊಡುದಿಲ್ಲ, ತಿನ್ಲಿಕ್ಕೆ ಮಾತ್ರ.
ಅದು ನಂಗೆ ಕೊಟ್ಟು ಕಳಿಸ್ತೀರಿ? ಇದು
ನಿಮ್ಮ ಪುಣ್ಯಾತ್ಮ, ನಿಮ್ಮ ಕರ್ಮ ತೀರ್ಲಿಕ್ಕೆ, ನಿಮ್ಮ ಹೊಟ್ಟೆ ತುಂಬಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ.
ಅಕ್ಕಿ ಉಂಟೆ?
ಅಕ್ಕಿಯ
ಬೆಳ್ತಕ್ಕಿ ಉಂಟ, ಕುಚ್ಚಿಗೆ ಅಕ್ಕಿ ಉಂಟ?
ನೀ ಯಾವ್ದು ತಿಂತೆ? ಮನುಷ್ಯ ತಿನ್ನೋದುಂಟು, ರಕ್ಕಸ ತಿನ್ನೋದುಂಟು, ಯಾವ್ದು ಬೇಕು?
ಎರಡು ನಾಲ್ಕು ನಾಲ್ಕು ಮೂಟೆ ಇರ್ಲಿ.
ಹಾಕಿ ಕಳಿಸ್ತೇನೆ ಹೋಗು.
ಬೆಲ್ಲ ಉಂಟಾ? ಅದೊಂದು ನಾಲ್ಕು ಮೂಟೆ.
ನನ್ನಲ್ಲಿ ಕೇಳಬೇಡ, ಏನ್ ಬೇಕು ಅಂತ ತಗೊಂಡು ಹೋಗ್ಲಿಕ್ಕೆ ಹೇಳಿ.
ಇದು ನೀವು ಆದಷ್ಟು ಬೇಗ ಅಲ್ಲಿ ಬನ್ನಿ.
ಕ್ಷಿಪ್ರಗತಿಯಲ್ಲಿ ಬರ್ತೇನೆ.
ಮಾವಿನ ಮರ ಕಡ್ದು ನಿಮ್ಗೆ ಹೊಂಡ ತೋಡಿ ಇಟ್ಟೆ.
ಅಂದ್ರೆ ನನ್ನ ಹೆಣ ಹುಟ್ಟಿದ್ಯಾ ಸುಡ್ತೀಯ?
ಮಾವಿನ ಮರ ಕಡ್ದು ಹೊಂಡ ಅಲ್ಲಿ ಇದಕ್ಕೆ.
ತೋರಣ ವ್ಯವಸ್ಥೆ.
ಹೌದು ಪ್ರಭು, ನಿಮ್ಮ ನಿರೀಕ್ಷೆಯಲ್ಲೇ ಇರ್ತೇನೆ.
ಇರೋ ಹಾಗಾದ್ರೆ.
ನಮೋ ನಮಃ.